ನಿನ್ನ ಮಾತಿನ ಅಕ್ಷರ ನಾನು ಕಣೋ, ನಿನ್ನ ಹೆಜ್ಜೆಯ ಗುರುತು ನಾನು ಕಣೋ, ನಿನ್ನ ಎದೆಯ ಢವ ಢವ ನಾನು ಕಣೋ.
ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೇನು ಸ್ಪೆಷಲ್ ಗೊತ್ತಾ? ನನ್ನ ಹಸ್ಬೆಂಡ್ ಚಿಕನ್ ಕರಿ ಮಾಡಿದ್ದಾರೆ, ಅದೇ ಸ್ಪೆಷಲ್ ಇವತ್ತು. ನಾನು ಕಬಾಬ್ ಮಾಡಿದ್ದೀನಿ, ಆಮೇಲೆ ಸೊಪ್ಪು ಸಾರು ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ. ಇವತ್ತು ಹೇಗೆ ಮಾಡ್ತಾರೆ ನನ್ನ ಹಸ್ಬೆಂಡ್ ಚಿಕನ್ ಕರಿ ಎಲ್ಲ ನೋಡೋಣ ಬನ್ನಿ. ಹಾಯ್ ಗೈಸ್, ನೋಡಿ ನಮ್ಮ ಮನೆಯವರು ಅವ್ರು ಮಾಡಿ ಕಬಾಬು ಅಂದರೆ ನನ್ನ ಕೈಲಿ ಹೇಳ್ಬಿಟ್ಟು ಮಾಡಿಸ್ತಾ ಇದ್ದಾರೆ. ಅವ್ರದ್ದು ಸ್ಪೆಷಲ್ ಕಬಾಬ್ ಇದು. ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ, ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಮಾಡಿ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಎಲ್ಲ ಹೇಳ್ಕೊಡ್ತಾ ಇದ್ದಾರೆ, ನಾನೆಲ್ಲ ಹಾಕ್ತಾಯಿದ್ದೀನಿ. ಡಿ ಬಾಸ್ ಸಾಂಗ್ ಜೋರಾಗಿ ಹಾಕಿದ್ರು, ನಾನು ವಾಯ್ಸೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಎಲ್ಲ ಆಯಿತು, ಎಲ್ಲ ನೀಟಾಗಿ ಎಲ್ಲ ಕಲಿಸ್ಬಿಟ್ಟು ಅದಕ್ಕೆ ಇವಾಗ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಟೆನ್ ಮಿನಿಟ್ಸ್ ಇಲ್ಲ ಫಿಫ್ಟೀನ್ ಮಿನಿಟ್ಸ್ ಫ್ರೀಝರ್ಗೆ ಇಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿ ಅದು ಉಪ್ಪು ಖಾರ ಎಲ್ಲ ಇಳ್ಕೊಳತ್ತೆ. ಫ್ರೀಝರ್ಗಿಟ್ಟೆ. ಸರಿ, ಚಿಕನ್ ಗ್ರೇವಿ ಮಾಡೋದಕ್ಕೆ ನನ್ನ ಹಸ್ಬೆಂಡು ರೆಡಿ ಮಾಡಿಕೊಂಡ್ರು. ಅವ್ರಿಗೆ ಇದೆಲ್ಲ ವೀಡಿಯೋ ಮಾಡೋದು ಇಷ್ಟ ಇಲ್ಲ, ಅವ್ರು ಕುಕ್ಕಿಂಗ್ ಮಾಡೋದು ಅವ್ರಿರೋದು ವೀಡಿಯೋಸ್ ಅಷ್ಟು ಬರಲ್ಲ ಅವರು. ಆದರೂ ನಾನು ಬಲವಂತ ಮಾಡಿ ಮಾಡ್ತೀನಿ ನಾನು, ನೀವು ಮಾಡಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ನೋಡಿ, ನೀವು ಚಿಕನ್ ಗ್ರೇವಿ ಒಂದ್ಸರಿ ಟ್ರೈ ಮಾಡಿ ಮನೇಲಿ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿ ಬರುತ್ತೆ. ಅದು ಒಂದು ಕ್ವಿಟ್ಟಾಗಿಬಿಟ್ಟಿದೆ. ಗೋಡಂಬಿ ಸ ಒಂದು ಹತ್ತು ನಿಮಿಷ ನೆನೆಸ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಚಿಕನ್ಗೆ ಹಾಕಿ ಡಾಬಾ ಸ್ಟೈಲ್ ಟೇಸ್ಟ್ ಬರುತ್ತೆ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಅವ್ರು ನನಗೆ ಬೈತಾನೆ ಇದ್ರು, ಅಯ್ಯೋ ನಾನು ಚಿಕನ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಅವಳು ಅಂತ. ಆದರೂ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು ಚಿಕನ್ ಗ್ರೇವಿನ. ಸಖತ್ತಾಗಿ ಮಾಡ್ತಾರೆ ಚಿಕನ್ ಐಟಮ್ಸ್ ಎಲ್ಲ. ಅಪರೂಪಕ್ಕೆ ಮಾಡಿದ್ರೆ ಚೆನ್ನಾಗಿ ಮಾಡಿಕೊಡ್ತಾರೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಮಾಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ. ನಿಮಗೆ ಈ ವಿಡಿಯೋ ಬೇಕು, ಕುಕ್ಕಿಂಗ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ ಅವ್ರು ಹೆಂಗೆ ಮಾಡಿದ್ರು ಅಂತ. ಇದ್ರಲ್ಲಿ ಗೊತ್ತಾಗಿಲ್ಲ ಅಂದರೆ. ಸೊ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಟೇಸ್ಟ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. Thank you all. Hi guys, ಎಲ್ಲರದು ಊಟ ಆಯಿತಾ? ನಮ್ಮದಂತೂ ಊಟ ಆಯಿತು. ನಿದ್ದೆ ಬರ್ತಾಯಿದೆ ಊಟ ಮಾಡಿ, ಈಗ ಮಲ್ಕೊಬೇಕು. ನೀವು ಮಲಗಿ. ಗುಡ್ ನೈಟ್, ಶುಭರಾತ್ರಿ. ನಾಳೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ. ಸಪೋರ್ಟ್ ಮಾಡಿ. ಜೈ D boss, love you D boss. Bye, good night.